ಭಾರತ ನ್ಯೂಜಿಲೆಂಡ್ ಮಧ್ಯೆ ಮೆಕ್ಲಿಯನ್ ಪಾರ್ಕ್ನಲ್ಲಿ ನಡೆದ ಮೊದಲ ಏಕದಿನ ಪಂದ್ಯಕ್ಕೆ ಸೂರ್ಯನ ಬೆಳಕಿನಿಂದಾಗಿ ಸ್ವಲ್ಪ ಕಾಲ ಸ್ಥಗಿತಗೊಂಡ ಅಪರೂಪದ ಘಟನೆ ನಡೆದಿತ್ತು. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸಿದಾಗ ಡಕ್ವರ್ತ್ ಲೂಯಿಸ್ ನಿಯಮ ಅಳವಡಿಸೋದು ಹೊಸತೇನಲ್ಲ. ಆದರೆ ಭಾರತ ಕಿವೀಸ್ ನಡುವಿನ ಪಂದ್ಯದಲ್ಲಿ ಸೂರ್ಯ ಬ್ಯಾಟ್ಸ್ಮನ್ಸ್ಗೆ ಅಡ್ಡಿಪಡಿಸಿದ ಕಾರಣದಿಂದ ಪಂದ್ಯವನ್ನ ಅರ್ಧ ಗಂಟೆ ನಿಲ್ಲಿಸಬೇಕಾಯಿತು. ಅಲ್ಲದೆ ಡಿಎಲ್ ನಿಯಮದ ಅನ್ವಯ ಪಂದ್ಯದ ಒಂದು ಓವರ್ಗೆ ಕಡಿತಗೊಳಿಸಿ ಗುರಿಯನ್ನ ಪರಿಷ್ಕರಿಸಲಾಯಿತು. ನನ್ನ ಜೀವನದಲ್ಲಿ ಇಂತಹದನ್ನ ನೋಡಿಲ್ಲ. ಇದೊಂದು ತಮಾಷೆಯ ವಿಚಾರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಸೂರ್ಯನ ಕಿರಣ ಕಣ್ಣಿಗೆ ಕುಕ್ಕಿದ ಕಾರಣ ಔಟ್ ಆಗಿದ್ದೆ. ಆಗ ಇಂತಹ ನಿಯಮ ಇರಲಿಲ್ಲ ಎಂದು ಅರ್ಧ ಗಂಟೆ ಪಂದ್ಯ ವ್ಯರ್ಥವಾಗಿರುವ ಕುರಿತು ಕೊಹ್ಲಿ ಪ್ರತಿಕ್ರಿಯಿಸಿದ್ದಾರೆ. ಆಟಗಾರರ ಹಿತದೃಷ್ಟಿಯಿಂದ ಇಂತಹ ನಿರ್ಧಾರ ಕೈಗೊಳ್ಳಲಾಯಿತು. ಪಶ್ಚಿಮ ದಿಕ್ಕಿನಲ್ಲಿ ಮುಳುಗುತ್ತಿದ್ದ ಸೂರ್ಯನ ಕಿರಣ ಬ್ಯಾಟ್ಸ್ಮನ್ ಕಣ್ಣಿಗೆ ಕುಕ್ಕುತ್ತಿತ್ತು. ಅಂಪೈರ್ ಆಗಿ ಆಟಗಾರರ ಸುರಕ್ಷತೆ ಬಗ್ಗೆ ಯೋಚಿಸಬೇಕಾಗುತ್ತದೆ. ಈ ಕುರಿತು ಮನವಿ ಸಲ್ಲಿಸಿದ ಆಟಗಾರರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದು ಅಂಪೈರ್ Shan George ಹೇಳಿದ್ದಾರೆ. ಇಂಗ್ಲೆಂಡ್ನ ಕೆಲವು ದೇಶೀಯ cricket ಮೈದಾನಗಳಲ್ಲಿ ಸೂರ್ಯನಿಂದಾಗಿ ಪಂದ್ಯ ಸ್ಥಗಿತಗೊಂಡಿದ್ದು, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಈವರೆಗೆ ಇಂತಹ ಘಟನೆ ನಡೆದಿಲ್ಲ. ಸಾಮಾನ್ಯವಾಗಿ cricket ಪಿಚ್ಗಳು ಉತ್ತರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುತ್ತವೆ. ಆದರೆ ಮೆಕ್ಲಿಯನ್ ಪಾರ್ಕ್ ಪಿಚ್ ಪೂರ್ವ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದೆ.